ವಿಜಯಾನಂದ್ ಕಾಶಪ್ಪ ಅವ್ರು ನನ್ನ ಕೈಯಾಗದಾರಂತ ಹೇಳ್ತಾಳಂತ. ಅವ್ರಿಗೆ ಗೊತ್ತಾತಂದ್ರೆ ಈಕಿನ ಏನಿಲ್ಲ ತಿರ್ತಾ ತಿರುತ್ತಾರ ಕರೆಸಿ ಆಕಿನ್ ಬೇಸಂಗ ಹರೆ ಬಡಿತೀನಿ ಅಂತ ಹೇಳ್ಯಾರಂತ. ನನ್ನ ಹರೆ ಬಡಿಯತನ ನಾನು ಬಿಡಲ್ರಿ, ಹರೆ ಬಡಿಲ್ಲ ಅವ್ರು. ಮಕ್ಳಿಗೆ ಕೊಡಂತ ಮಾಲ್ ಮಾರ್ಕೊಂಡ್ ತಿಂದಿಲ್ಲ ನಾನು. ನಾನು ಏನ್ ಮಾಡೀನಿ ಅಂತ ಹರೆ ಬಡಿತಾಳೆ. 11:30ಗೆ ಮಾಸ್ಕ್ ಮಕ್ಕ ತುಂಬೆಲ್ಲ ಮಾಸ್ಕ್ ಹಾಕೊಂಡ್ರೆ ಕೈ ಕಾಣವಲ್ಲು, ಗಾಡಿಗೆ ಲೈಟ್ ಇಲ್ಲ, 2 ಗಾಡಿ ಬಂದು. ನಂದು ಹೋರಾಟ ಗೊತ್ತೈತಿ. ಆದ್ರೆ ನನಗೆ ಏನಾರ ಆತಂದ್ರ ನನ್ನ ಮನೆಗೆ ಒಂದ ಕಲ್ಲು ಬಿದ್ರು ಕೂಡ ಬಸ್ಸವ್ವ CDPವನ ಕಾರಣ ಅಂತ ನಾ ಹೇಳ್ತೀನಿ. ನನ್ನ ಹೆಸರು ಲಕ್ಷ್ಮೀಬಾಯಿ ಬಸವರಾಜ್ ಗಾಜಿ ಅಂತೇಳಿ. ನಾನು ಸಮಾಜ ಸೇವೆ ಮಾಡಾಕತ್ತಿ 30 ವರ್ಷ ಆಯ್ತು. ನಾ ಸಮಾಜದೊಳಗೆ ಏನೋ ತಪ್ಪು ಮಾಡಿದ್ರು ತಿದ್ದುಕೊಡ್ರಿ ಅಂತ ಹೇಳ್ತೀನಿ, ಆದ್ರೆ ಅವ್ರು ತಿದ್ದುಕೊಳ್ಳಿಲ್ಲ. ಈಗ ಸರ್ಕಾರಕ್ಕನ ಇವರು ಮೋಸ ಮಾಡಿ ಮಕ್ಳಿಗೆ ಕೊಟ್ಟಂಥ ಆಹಾರನ ಇವರು ನುಂಗಿ ನೀರು ಕುಡಿತಾರಂದ್ರ ಇವತ್ತೆಲ್ಲ ನಿನ್ನೆಲ್ಲ ಡಿಸೆಂಬರ್ ತಿಂಗಳಿನಾಗ ಕೂಡ ಹಿಡಿದಿದ್ದೆ. ಹಿಡಿದು ಅವ್ರು ಏನೋ ಸುಧಾರಣೆ ಆಕ್ಕಾರಂತ ನಾ ಮಾಡಿದೆ, ಅವ್ರು ಸುಧಾರಣೆ ಆಗಲಿಲ್ಲ. ಮತ್ತು ಈಗೂ ಅದೇ ದಗದ ಮಾಡಿ 2 ತಿಂಗಳದ್ದು ರೇಷನ್ ಬಂದ್ರೆ ನಿಮಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಇಳಿಸ್ಕೊರ್ರಿ, ಹಂಚಿರ್ ಹಂಚ್ರಿ, ಹಂಚ್ಲಿಕ್ಕೆ ಬಿಡ್ರಿ ಅನ್ನಕ ಇವರು ಹುನಗುಂದ ತಾಲೂಕು MLA ಅಲ್ಲ, MPನೂ ಅಲ್ಲ, ವಿಜಯಾನಂದ ಕಾಶಪ್ಪನವರು. ನಮ್ಮ ಕಾಂಗ್ರೆಸ್ ಸರ್ಕಾರ ಬಡವ್ರಿಗೆ ಆಗಲಿ ಶ್ರೀಮಂತರಿಗೆ ಆಗಲಿ ಇವ್ರು ಅವ್ರು ಕಾಂಗ್ರೆಸ್ನವರು, ಇವ್ರು BJP ಅವರು, ಇವ್ರು ಕೊಡಬೇಡ ಅಂತ ಅವ್ರು ಹಾಕಂಗಿಲ್ಲ. ಎಲ್ಲ ಟೋಟಲ್ ಆಗಿ ಮಕ್ಕಳಿಗೆ, ಬಣತೆರಿಗೆ, ಎಲ್ಲ ಗರಿಬಿಣಿಯವ್ರಿಗೆ ಎಲ್ಲರಿಗೆ ಕೊಟ್ಟಂತ ಮಾಲ್ ಇವರು ನುಂಗಿ ನೀರು ಕುಡಿತಾರಂದ್ರ ಸರ್ಕಾರಕ್ಕನ ಕೆಟ್ಟ ಹೆಸರು ಬರ್ತೈತಿ. ಮತ್ತು ಇಲ್ಲೆಲ್ಲ ಮಾಡೋದು ಮಾಡಿಬಿಟ್ಟು ಹೆಬ್ಬಾಳ್ಕರ್ ಲಕ್ಷ್ಮಿಗೆ ಹೋಗಿ ಲೆಟರ್ ಕೊಟ್ಟು ಬಂದಾಳಿಕಿ. ಹೆಬ್ಬಾಳ್ಕರ್ ಲಕ್ಷ್ಮಿ ಲೆಟರ್ ಕೊಟ್ಟು ಬಂದ್ರ ನಾವು ಹೆಬ್ಬಾಳ್ಕರ್ ಲಕ್ಷ್ಮಿ ಅವ್ರ ಹತ್ರ ಮಾತಾಡಕ್ ನಮ್ಗೆ ಹಕ್ಕೈತಿ, ಮಾತಾಡಂಗಿಲ್ಲ ಅನ್ನಂಗಿಲ್ಲ. ಯಾಕೆಂದ್ರೆ ನಾನು ನನ್ನ ಮನೆಗೆ ತಿನ್ನಕ್ಕೆ ಕೇಳ್ದಕ್ಕೆಲ್ಲ, ಉಣ್ಣಕ್ಕೆ ಕೇಳ್ದಕ್ಕೆಲ್ಲ, ನಾನು ಯಾರಿಂದನೂ ಹಿಂಗೆ ಕೈ ಒಡ್ಡಿದಕ್ಕೇನೂ ಅಲ್ಲ, ನನ್ನ ಕೈ ಒಡ್ಡು ಹೆಣ್ಮಗಳೂ ಅಲ್ಲ. ನನ್ನ ಮನೆ ದಿನ 10 ರೂಪಾಯಿ ಖರ್ಚು ಮಾಡಿ ಮಕ್ಕಳಿಗೆ ಚಾಕ್ಲೇಟ್ ಕೊಡಿಸಿ ಮನೆಗೆ ಬರ್ತೀನಿ ನಾನು. ಅಂಥದ್ದು ಬಿಟ್ಟು ಇವರು ಹಂಚಿರ್ ಹಂಚು ಹಂಚ್ಲಿಕ್ಕೆ ಬಿಡು ಅಂದ್ರೆ ಲೋಡ್ ಗಟ್ಲೆ ಇವರು ಒಂದೊಂದು ಶೆಡ್ನಾಗ ಇಟ್ಟು ಮಾರಿದ್ರು, ಅದನ್ನು ನಾನು ಕಂಡಿಡ್ದೆ. ಈಕೆ ಏನದಾಳ ಕಂಡಿಡ್ಯಾಕ, ಈಕೆ ಏನು ಮಾಡ್ತಾಳ ಅಂತ ನನಗೆ ಕೇಳ್ತಾರ. ನಾ ಏನು ನನ್ನ ಮನೆಗೆ ಕೊಡ್ರಿ ಅಂತ ಕೇಳಾಕತ್ತಿಲ್ಲ, ಮಕ್ಳಿಗೆ ಕೊಡ್ತಂಕಂತ ನಮ್ಮ ಹಾಲು ಮಕ್ಳಿಗೆ ಕೊಡ್ರಿ ಅಂತ ಹೇಳ್ತೀನಿ ನಾನು. ಈಗ BJP ಸರ್ಕಾರ ಐತಿ, ಇವ್ರಿಗೆ 2000 ರೂಪಾಯಿ ಕೊಡೋದು ಬೇಡ, ಕಾಂಗ್ರೆಸ್ ಸರ್ಕಾರ ಐತಿ ಇವ್ರಿಗೆ ಕೊಡ್ರಿ ಅಂತ ಹೇಳಿಲ್ಲ. ಎಲ್ಲರಿಗೆ ಫ್ರೀ ಬಸ್ಸು, ಫ್ರೀ ರೊಕ್ಕ, ಎಲ್ಲರಿಗೆ ಲೈಟ್ ಬಿಲ್ ಫ್ರೀ, ಎಲ್ಲರಿಗೆ ಕೊಟ್ಟನು ಮತ್ತೆ ಈ ದಗದ ಮಾಡ್ತಾರಂದ್ರ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಎಂತ ಕೆಟ್ಟ ಹೆಸರು ತರ್ತಾರಂದ್ರ ಇವ್ರಿಗೆ ಯಾರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ರಿ. DC ಅವ್ರಿಗೆ ಲೆಟರ್ ಕೊಟ್ಟೆ, DC ಅವ್ರಿಗೆ ಹಾಕಿದೆ, ವಾಯ್ಸ್ ಮೆಸೇಜ್ ಹಾಕಿದೆ, ಬಾಗಲಕೋಟೆ CDP ಅವ್ರಿಗೆ ಹಾಕಿದೆ. ಅವರು ಏ ಕ್ರಮ ತಗೋ ಅಂತ ಹೇಳಿವ್ರಿ, ನಮ್ಮ ಮನೆ ಲಗ್ನ ಐತೆ ಅಂತ ಹೇಳಿದ್ರು. ನನಗ ಟಬರ್ ಮಾಡ್ತಾರ ಅವರು. ಆಮೇಲೆ ನಮ್ಮ ಹುನಗುಂದ ತಾಲೂಕಿಗೆ CDP phone ಮಾಡಿ ಹೇಳಿದ್ರ ಎಲ್ಲ ಹಾಕಿನಿ. ಹಾಕಿದ್ರೆ ಇಲ್ರಿ ಮೇಡಮ್ ಬರ್ತೀನಿ, ನಿಮ್ಗೆ ಹೇಳ್ತೀನಿ, ನಿಮ್ಗೆ ಮಾತಾಡಿಸ್ತೀನಿ ರೀ, ಬರ್ತೀನಿ ಅಂತ ಹೇಳ್ದ. ಈ ಸೂಟಿ ಒಳಗೆ ಅಂಗನವಾಡಿ ಟೀಚರ್ ಬಸಮ್ಮ ಶೆಟ್ಟರ್ ಟ್ರೈನಿಂಗ್ ಹೋಗ್ಯಾರ ಅಂತ ಹೇಳಿದ್ರು. ಧಾರವಾಡ ಟ್ರೈನಿಂಗ್ ಎಲ್ಲ ಅಂಗನವಾಡಿ ಟೀಚರ್ ಬಿಟ್ಟು ಇಡೀ ಕರ್ನಾಟಕದೊಳಗೆ ಟೀಚರ್ಗೆ ಟ್ರೈನಿಂಗ್ ಹಾಕ್ಲಾರ್ದು ಬಸಮ್ಮಗ ಟ್ರೈನಿಂಗ್ ಹಾಕಿದ್ರನ್ರಿ ಹಂಗಾರ. ಬಸಮ್ಮ ಟ್ರೈನಿಂಗ್ ಹೋಗ್ಯಾಡ್ರಿ, ನಂದು ಬಾಲ್ಕೋಟೆ ಮೀಟಿಂಗ್ ಐತಿ, ಇದನ್ನ ಮುಗಿಸ್ ನಿಮ್ಮ ಮನೆಗೆ ಬಂದು ಭೇಟಿ ಹಾಕಿವ್ರಿ ಅಂದಾರು. ಇವತ್ತಿಗೆ ಕೇರ್ ಮಾಡಿಲ್ಲ.
ನಾ ಏನಾರ ಹೌದಪ್ಪ ಪತ್ರಕರ್ತರು ಅವ್ರು ರೊಕ್ಕ ಬೇಡ್ಯಾರ, ಅದ್ರಗೋಸ್ಕರ ನಾವು ಆಕಿ ಸನಿಯ ಕಾಯಂಗಿಲ್ಲ ಅಂದ್ರ ಆ ಮಾತು ಬೇರೆ. ನಾನು ಪತ್ರಕರ್ತರು ಅಲ್ಲ, ಪತ್ರಕರ್ತರು ಯಾರು ತಿನ್ನಂಗಿಲ್ಲ, ಪತ್ರಕರ್ತರು ನೇತಿದ್ದೇ ಕೆಲಸ ಮಾಡಕತ್ತಾರ ಎಲ್ಲಾರು. ಕೆಲ ಕರೆಕ್ಟ ಹಂಚು, ಕರೆಕ್ಟ ಕೊಡು, ಕರೆಕ್ಟ ನೀವು ಸಾಲಾಗಿರ್ರಿ ಅಂದ್ರ 12 ಗಂಟೆ ಆದ್ರೂ ಸಾಲಿಗೆ ಬರಂಗಿಲ್ಲ ಅವ್ರು. ನಾನು ಎಲ್ಲ ವಿಸಿಟ್ ಮಾಡ್ತೀನಿ. ನಾ ಏನು ದೊಡ್ಡ ಶ್ರೀಮಂತಲಲ್ಲ, ನನಗೇನು ಒಂದು ಅಧಿಕಾರ ಇಲ್ಲ. ಸಮಾಜ ಸೇವೆ ಮಾಡಂತ ಹೆಣ್ಮಗಳು ಹುನಗುಂದ ತಾಲೂಕ ತಹಸೀಲ್ದಾರ್ ಮೇಡಮ್ ನನಗೆ ಸಮಾಜ ಸೇವೆ ಮಾಡ್ತಾರ, ಆ ಹೆಣ್ಮಕ್ಳಿಗೆ ಯಾರು ಏನು ಹಿಡಿತಕ್ಕದ್ದಲ್ಲ ಅಂತಕ್ಕದ್ದಲ್ಲ ಅಂತ ಒಂದು ಲೆಟರ್ ಕೊಟ್ಟಾರ. ಆ ಲೆಟರ್ಗೋಸ್ಕರ ನನಗೆ ಎಲ್ಲಿ ಮಾತಾಡ್ಬೇಕು ಎಲ್ಲಿ ಹೋಗ್ಬೇಕು ಅನ್ನೋದು ನನಗೆ ಗೊತ್ತೈತಿ, ನಾ ಮಾಡ್ತೀನಿ. ಅಷ್ಟು ಮಿಕ್ಕಿನೂ ಇವರು ಕೇರ್ ಮಾಡಲಿಲ್ಲ, ಇವ್ರು ಕೇರ್ ತಗೊಳ್ಳಿಲ್ಲ ಅಂದ್ರೆ ಇವ್ರು ತಿಂಗಳ ಸಾವಿರ ಲಕ್ಷ 2-2 ಲಕ್ಷ ಪಗಾರ ತೊಗೊಂಡ್ರು ಕರೆಕ್ಟ್ ಇಲ್ಲ ಅಂದ್ರೆ ನನ್ನಂತ ಸಮಾಜ ಸೇವೆ ಮಾಡೋ ಹೆಣ್ಮಗಳನ್ನ ಕರೆಕ್ಟ್ ಯಾಕಿರ್ಬೇಕು ಇವ್ರಿಗೆ? ನಾ ಮಾಡ್ತೀನಿ. ನಾನು ಇವತ್ತು ಹೆಚ್ಚಲ್ಲ ಅಂದ್ರೆ ಅಂಗನವಾಡಿ ಕಿಲಿ ಹಾಕದ ಪರಿಸ್ಥಿತಿ ಐತಿ. ನಾ ಹೋಗಿ ಬಂದೀನಿ, ಅಲ್ಲಿ ಇಲ್ಲ, ಫ್ಯಾನ್ ಹಂಗ ಚಾಲು ಇಟ್ಟಾರ. ಸಾಹೇಬಾಬನ ಓಣ್ಯಾಗ SC ಕ್ವಾರ್ಟರ್ಸ್ನ್ಯಾಗ ಮೀಟಿಂಗ್ ನಡೆಸ್ಯಾರ. ಅಂಥದ್ದು ಏನು ಬಂದೈತಿ ಇವ್ರಿಗೆ SC ಕ್ವಾರ್ಟರ್ಸ್ನ್ಯಾಗ ಮೀಟಿಂಗ್ ನಡೆಸೋದು? ನಿಮ್ಮ ಸಾಲಾಗಿರ್ಬೇಕ್ರಿ, ನಿಮ್ಮ ಸಾಲಾಗ ನೀವು ಕೇಳಬೇಕು, ಅಲ್ಲಿ ಕರಿಬೇಕು. ನನ್ನ ಈಗ ಹೋರಾಟ ಮಾಡಿನಲ್ಲ ಇಷ್ಟೆಲ್ಲ, ಡೆಲ್ಲಿ ತನಕನೂ ಹೋದ್ವ, ಎಲ್ಲ ತನಕನೂ ಹೋದ್ವ, ಇವು ಬೆಂಗಳೂರು ತನಕ ಹೋದ್ವು, ಮಹಿಳಾ ಮತ್ತು ಮಕ್ಕಳ ಇಲ್ಲಿ ಕಲ್ಯಾಣ ಇಲಾಖೆ ಆಫೀಸಿನ ತನಕ ಹೋದ್ವ. ಹೋಗಿಂದಾರ ಇವ್ರು ಎಚ್ಚರಿಸ್ಕೊಂಡು ಇಲ್ರಿ ನಾ ಮಾಡಿದ ತಪ್ಪಾಗೈತಿ, ಅದು ಬಿಟ್ಟು ಆಕಿನ್ ಬೇಸಂಗ ಹರೆ ಬಡಿತೀನಿ ಅಂತ ಹೇಳ್ಯಾರಂತ. ನನ್ನ ಹರೆ ಬಡಿಯತನ ನಾನು ಬಿಡಲ್ರಿ, ಹರೆ ಬಡಿಲಿ ಅವ್ರು. ಹರೆ ಬಡಿತೀಕಿದು ಭಾಳ ಆಗೈತಿ ಅಂತ ಹೇಳ್ತಾರಂತ. ನಾ ಹರೆ ಬಡಿಕೆ ಏನ್ ಮಾಡೇನ್ರಿ ಇವ್ರಿಗೆ? ಇವ್ರಂಗ ಕದ್ದು ಮುಚ್ಚಿ ನಾ ತುಡುಗಿಲ್ ತೊಗೊಂಡೋಗಿಲ್ಲ, ತುಡುಗಿನ ಮಾಲ್ ತೊಗೊಂಡೋಗಿ ಮಾರಿಲ್ಲ ನಾನು. ಮಕ್ಳಿಗೆ ಕೊಡಂತ ಮಾಲ್ ಮಾರ್ಕೊಂಡ್ ತಿಂದಿಲ್ಲ ನಾನು. ನಾನು ಏನ್ ಮಾಡೀನಿ ಅಂತ ಹರೆ ಬಡಿತಾಳಿಕೆ. ಕರೆಕ್ಟಾಗಿ ನಡ್ಕೊಂಡು ಹೋಗ್ರೆ ಅಂದಿದ್ದಕ್ಕಲ್ಲ, ಕರೆಕ್ಟಾಗಿ ನಡ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ. ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಡ್ರಿ. ವಿಜಯಾನಂದ್ ಕಾಶ್ಯಪ್ ಅವ್ರು ನನ್ನ ಕೈಯಾಗದಾರಂತ ಹೇಳ್ತಾಳಂತ. ಅವ್ರಿಗೆ ಗೊತ್ತಾತಂದ್ರೆ ಈಕಿನ ಏನಿಲ್ಲ ತಿರ್ತಾ ತಿರುತ್ತಾರ ಕರೆಸಿ. ನನ್ನ ಕೈಯಾಗದಾರ MLA ನಾವು ಹೇಳಿದ ಮಾತು ಕೇಳ್ತಾರಂತ ಹೇಳ್ಯಾಳಂತ. ಈಕಿ ಬರೇ ಮುಂಗಲ್ ಪಿಟ್ಟಿಗೆ ಹೊಡ್ಕೊಂತ ತಮ್ಮ ಬ್ಯಾಳಿ ಬೇಸ್ಕೊಳಕ ಇನ್ನೊಬ್ರದ್ದು ಹೆಸರು ಕೆಡ್ಸಿರಿ ಎದಕ್ ಬಂತ್ರಿ? ನಾವ್ ನೋಡ್ರಿ ಕಾಂಗ್ರೆಸ್, ನಾವು ಸರ್ಕಾರದ ಹೆಸರು ಕೆಡ್ಸಕ್ ತಯಾರಿಲ್ಲ. ಲೋಡ್ ಗಟ್ಲೆ ಬರ್ತೈತಿ, ಮಾರ್ಕೊಂಡು ಇವ್ರು ಏನ್ ಮಾಡ್ತಾರ? ಆಸ್ತಿ ಇದ್ದವ್ರ ಮನಿ ಕಟ್ಸ್ಕೊಂಡಿಲ್ಲ, ಆಸ್ತಿ ಇದ್ದವ್ರ ಮೈ ಮೇಲೆ ಅಟ್ಟಿಟ್ಟು ಬಂಗಾರ ಇಲ್ಲ, ಅಟ್ಟಿಟ್ಟು ಬಂಗಾರ ಮಾಡ್ಕೊಂಡು ಅಂತಿಂತ ಬಿಲ್ಡಿಂಗ್ ಕಟ್ಟಿಸ್ಕೊಂಡು ಇವತ್ತಿಲ್ಲ ನಾಳೆ ಅನ್ಕೋರಿ ಬಿತ್ತಂದ್ರಿ ಅಂಗನವಾಡಿ ಟೀಚರ್ದು ಏನಾಗುತ್ತೆ ಅನ್ನೋದು ಅದು ಮುಂದೆ ಹೇಳ್ತೀನಿ.
ನೀವು ಲೋಡ್ ಹೋಗಿದ್ ನೋಡಿರೇನ್ರಿ?
ಲೋಡು ಹೋಗಿದ್ದು ಅವಾಗ ಹಿಡ್ದೀನ್ರಿ, ಹಿಡ್ದೆ ಹೋಲ್ ಬಿಡನ್ ಸುಮ್ಮನೆ ಇದೆ. ಯಾಕಂದ್ರೆ ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು, ಅವರು ನಮ್ಮಂಗೆ ಹೆಣ್ಮಕ್ಳಲ್ಲ ತಿದ್ದುಕೊಂತಾರಂತ ನಾ ಹಿಂಗೆ ತಿಳ್ಕೊಂಡೆ. ಅವರು ತಿದ್ದುಕೋಬೇಕಾಗಿತ್ತು, ಅವರು ತಿದ್ದುಕೊಂಡಿಲ್ಲ. ಮತ್ತೆ ಈಗ ಬಾಯಲ್ಲೇನೋ ಹೇಳಕತ್ತಾಳಲ್ರಿ, ಈಗ 2 ತಿಂಗಳದ್ದು ರೇಷನ್ ಬರ್ತೈತಿ, ಹಂಚ್ರಿ ಹಂಚ್ರಿ ಹಂಚ್ಲಿಕ್ ಬಿಡ್ರಿ, ಯಾರಿಗೂ ಪ್ರಾಬ್ಲಮ್ ಬರ್ಲಾರ್ದಂಗೆ ನೋಡ್ಕೊಡ್ರಿ, ಯಾರಿಗೂ ಪ್ರಾಬ್ಲಮ್ ಬರ್ಲಾರ್ದಂಗೆ ನೋಡ್ಕೊರಿ ಅಂತ 3 ಸರಿ ಹೇಳ್ಯಾರ್ರಿ ಅದನ್ನ.
ಇದು 2-3 ತಿಂಗಳ ಆತನ್ರಿ ಮೇಡಮ್?
ಇದು ನಡೆದು 6 ತಿಂಗಳಾಗೈತ್ರಿ. ಇದು 6 ತಿಂಗಳಾದ್ರೂ 6 ತಿಂಗಳ ಈಗ ನಡೆದ. ಈಗ ನಾನು ಇದನ್ನ ನಡೆಸಿ 15 ದಿನ ಆತು.
ಈ ಸಾಮಾಜಿಕ ಜಾಲತಾಣ ಅಂದ್ರ ನೀವು ಬಾಯಲ್ಲಿ ಹೇಳ್ಕಿರಿ ನಮ್ಮಂಗ್ ಇಲ್ರಿ ಮೇಡಮ್, ಏನ್ರ ವಿಡಿಯೋ ಪ್ರೂಫ್ ಏನಾರ ನಿಮ್ಮ ಹತ್ರ ಐತೇನ?
15 ಎಲ್ಲ ಹಾಕಿನ್ರಿ. ನನ್ಗೆ ಬಂದಿದ್ದು DC ಅವರಿಗೆ ಹಾಕಿನಿ, ಬಾಗಲಕೋಟೆ CDP ಅವ್ರಿಗೆ ಹಾಕಿನಿ, ಹುಣಗುಂದ CDP ಅವ್ರಿಗೆ ಹಾಕಿನಿ.
ಸರಿ.
ಹಾಕಿ ಮತ್ತು ನನ್ನ ಹೆಸರು ಕೂಡ ಹೇಳೀನಿ ಅವರಿಗೆ. ನಾ ಏನು ಕದ್ದ ಮುಚ್ಚಿಲ್ಲ, ಇವ್ರದ್ದು ಕಳುವು ಹಿಡ್ದಿಲ್ಲ. ಇಷ್ಟೆಲ್ಲ ಹೇಳಿದ್ರು ಕೂಡ ಅವ್ರೇನು ಕ್ಯಾರೆ ಅನ್ಲಾರ್ದಕ್ಕೆ ನಿನ್ನೆ 4 ಮಂದಿ ನನ್ನ ಮನೆಗೆ ತುಡುಗರು ಬಂದಾರ. ರಾತ್ರಿ 11:30ಗೆ ಮಾಸ್ಕ್ ಮಕ್ಕ ತುಂಬೆಲ್ಲ ಮಾಸ್ಕ್ ಹಾಕೊಂಡ್ರ ಕೈ ಕಾಣವಲ್ಲು, ಗಾಡಿಗೆ ಲೈಟ್ ಇಲ್ಲ, 2 ಗಾಡಿ ಬಂದು. ನಾನು ಅವಸರ ಮಾಡಿ ಗೇಟ್ ಗೀಟ್ ಹಾಕ್ಕೊಂಡು ಒಳಗೆ ಕೂಡಿ ಬಂದೆ ನಾನು. ಯಾಕಂದ್ರೆ ಫಂಕ್ಷನ್ಗೆ ಹೋಗಿದ್ನಲ್ಲ, ನಾ ಬಂದದ್ದು ನೋಡೇ ಬಂದಾರ ಅವರು, ಸಿಗ್ತಾಳಂತ ಬಂದಾರ. ನಾನು ಎಲ್ಲ ಗೇಟ್ ಗೀಟ್ ಹಾಕ್ಕೊಂಡು ಎಲ್ಲ ಹಾಕೊಂಡು ಒಳಗೆ ಬೆಡ್ರೂಮ್ನಾಗ ಕಿಟಕಿ ಕುಂತು ನೋಡಿದೆ ನಾನು. ಈ ಕಡಿದ್ದ ಬಂದ್ರು ಈ ಕಡಿದ್ದ ಬಂದ್ರು ಗೊತ್ತಾಗಲಿಲ್ಲ. ಸೀದಾ ಸ್ಟೇಟ್ ಹೋಗೋದು ನೋಡಿದೆ, ಗಾಡಿಗೆ ಲೈಟ್ ಕೂಡ ಇಲ್ಲ. ಗಾಡಿಗೆ ಲೈಟ್ ಕೂಡ ಹೆಲ್ಮೆಟ್ಟು ಕಣ್ಣು ಕಾಣಲ್ಲ, ಏನು ಕಾಣಲ್ಲ ಬಿಡ್ರಿ, ಕೈ ಸದಾ ಇಲ್ಲ, ಕೈನೂ ಕಾಣವಲ್ಲು. ಮತ್ತು ಇವರು ಈಗ ನಾ PSI madam ಅವ್ರಿಗೆ ನಾ ಫೋನ್ ಹಚ್ಚೀನಿ, ನಾನು ಒಂಟಿ ಹೆಣ್ಮಗಳು ಇರೋದು, ನಂದು ಹೋರಾಟ ಗೊತ್ತೈತಿ. ಆದ್ರೆ ನನಗೆ ಏನಾರ ಆತಂದ್ರ ನನ್ನ ಮನೆಗೆ ಒಂದ ಕಲ್ಲು ಬಿದ್ರು ಕೂಡ ಬಸವ್ವ CDPವನ ಕಾರಣ ಅಂತ ನಾ ಹೇಳ್ತೀನಿ. ಬಸವ್ವ ಪಟ್ಟಣ ಶೆಟ್ಟಿ ಬಸವ್ವ ಅಂಗನವಾಡಿ ಕಾರ್ಯಕರ್ತರು, ಅವ್ರಲಿಂದನ ನನ್ನ ಜೀವಕ್ಕೆ ತೊಂದರೆ. ಇಂಥದ್ದು ಯಾಕೆ ಮಾಡ್ತಿ ಅನ್ನೋಗೋಸ್ಕರ ಕಳ್ಸ್ಯಾಳೋ, ನಾನು ಸಾಯ್ ಬಡಿಬೇಕಂತ ಕಳ್ಸ್ಯಾಳೋ ಗೊತ್ತಿಲ್ಲ. ನಾ PSI madam ಅವ್ರ ಜೊತೆನಿ ಈಗ ಮಾಹಿತಿ ಕೊಟ್ಟಿನಿ, ಏನಾರ ಕಾರಣ ಆದ್ರೆ ಅವರೇ ಕಾರಣ.